ನಮಸ್ಕಾರ ಸ್ನೇಹಿತರೆ, ನೀವು ಏನು ಹುಡುಕುತ್ತಿದ್ದೀರಾ? ಶಕ್ತಿಯ ಅನುಭವವೇ? ಆತ್ಮಜ್ಞಾನವೇ? ನಾದ ಮತ್ತು ಬಿಂದು ಸಮನ್ವಯದ ಪವಿತ್ರ ಕ್ಷೇತ್ರವನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಈ ವಿಡಿಯೋ ನೀವು ತಪ್ಪದೇ ನೋಡಬೇಕು. ಇಂದು ನಾವು ಮಾತಾಡಲಿರುವುದು ಅರುಣಾಚಲಂ ಎಂಬ ಪವಿತ್ರ ಕ್ಷೇತ್ರದ ಬಗ್ಗೆ. ಶಿವನು ತೇಜೋಮಯ ಲಿಂಗವಾಗಿ ಪ್ರತ್ಯಕ್ಷವಾದ ಸ್ಥಳ, Ramanamahrshi ತಪೋಭೂಮಿ, ಗಿರಿಪ್ರದಕ್ಷಿಣೆಯ ಮಹತ್ವ, ತಂತ್ರ, ಯೋಗ ಮತ್ತು ವೈಜ್ಞಾನಿಕ ಪರಿಜ್ಞಾನ. ಈ ಸಂಪೂರ್ಣ ಮಾಹಿತಿಗಾಗಿ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪುರಾತನ ಕಾಲದಲ್ಲಿ ಬ್ರಹ್ಮ ಮತ್ತು ವಿಷ್ಣು ನಾವು ಇಬ್ಬರಲ್ಲಿ ಯಾರು ಶ್ರೇಷ್ಠ ಎಂಬ ಬಗ್ಗೆ ವಾದಿಸುತ್ತಿದ್ದರು. ಅವರು ಶಿವನನ್ನು ಕೇಳಿದಾಗ ಶಿವನು ಅನಂತ ಜ್ವಾಲಾಸ್ತಂಭ ರೂಪದಲ್ಲಿ ತೋರ್ಪಟ್ಟನು. ಬ್ರಹ್ಮನು ಹಂಸ ರೂಪದಲ್ಲಿ ಮೇಲಕ್ಕೆ ಹಾರಿದ, ವಿಷ್ಣು ವರಾಹ ರೂಪದಲ್ಲಿ ಅಡಿಗೆ ಹೋದ. ಆದರೆ ಅವರಿಬ್ಬರು ಶಿವನ ಅಂತ್ಯವನ್ನು ನೋಡಲು ಸಾಧ್ಯವಾಗಲಿಲ್ಲ. ಆಗ ಶಿವನು ಈ ಜ್ವಾಲಾಲಿಂಗವನ್ನು ಅರುಣಾಚಲ ಪರ್ವತ ರೂಪದಲ್ಲಿ ಸ್ಥಿರಗೊಳಿಸಿದನು. ಇದರಿಂದ ಅರುಣಾಚಲಂ ಶಿವನ ತೇಜೋಮಯ ಸ್ವರೂಪ ಎಂಬ ನಂಬಿಕೆ ಹುಟ್ಟಿತು. ಈ ಪರ್ವತದ ಸುತ್ತ 14 ಕಿಮಿ ಉದ್ದದ ಪಥವಿದೆ. ಪ್ರತಿ ಪೂರ್ಣಿಮೆಯಂದು ಸಾವಿರಾರು ಭಕ್ತರು ಈ ಪರ್ವತದ ಪ್ರದಕ್ಷಿಣೆ ಮಾಡುತ್ತಾರೆ. ಇದರಿಂದ ಶರೀರ, ಮನಸ್ಸು ಮತ್ತು ಆತ್ಮ ಶುದ್ಧಿಯಾಗುತ್ತದೆ. ರಮಣ ಮಹರ್ಷಿಯು ಹೇಳಿದಂತೆ ಈ ಗಿರಿಪ್ರದಕ್ಷಿಣೆಯು ಮೋಕ್ಷದ ಮಾರ್ಗ. ನೀವು ಕಾರ್ತಿಕ ದೀಪದ ಬಗ್ಗೆ ಕೇಳಿದ್ದೀರಾ? ಪ್ರತಿ ವರ್ಷ ಕಾರ್ತಿಕ ಮಾಸದ ಪೂರ್ಣಿಮೆಗೆ ಪರ್ವತದ ಮೇಲ್ಭಾಗದಲ್ಲಿ ಶಕ್ತಿಯ ದೀಪವನ್ನು ಬೆಳಗುತ್ತಾರೆ. ಇದು ಅರುಣಾಚಲ ತೇಜೋಲಿಂಗ ಪ್ರತ್ಯಕ್ಷತೆಯ ಸಂಕೇತ. ಈ ದೀಪವನ್ನು ನೋಡುವುದರಿಂದ ಆಧ್ಯಾತ್ಮಿಕ ಶಕ್ತಿ ಪ್ರಚೋದಿತವಾಗುತ್ತದೆ ಎಂದು ನಂಬಿಕೆ. ರಮಣ ಮಹರ್ಷಿಯು ಈ ಪರ್ವತದ ಮಹತ್ವವನ್ನು ಹೀಗೆ ವಿವರಿಸಿದರು. ಈ ಪರ್ವತವೇ ಶಿವನ ಸ್ವರೂಪ. ಇದನ್ನು ನೋಡುವುದೇ ಸಾಕು, ಜ್ಞಾನ ಉಗಮವಾಗುತ್ತದೆ. ಅವರು ನಾನು ಯಾರು ಎಂಬ ವಿಚಾರವನ್ನು ತಳೆದರೆ ಆತ್ಮಜ್ಞಾನ ಉಗಮಿಸುತ್ತದೆ ಎಂದು ಹೇಳಿದರು. ಅವರು ಇಲ್ಲಿಯೇ ತಪಸ್ಸು ಮಾಡಿ ಸಾಕ್ಷಾತ್ಕಾರವನ್ನು ಪಡೆದರು. ಅವರು ಹೇಳಿದಂತೆ ಅರುಣಾಚಲದ ಶಕ್ತಿಯು ವಚನಾತೀತ. ಇಲ್ಲಿ ವೈಜ್ಞಾನಿಕ ದೃಷ್ಟಿಯಿಂದಲೂ ಅದ್ಭುತ ಸಂಗತಿಗಳಿವೆ. ಈ ಪರ್ವತದ ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರಬಲವಾಗಿದೆ. ಇಲ್ಲಿ ಧ್ಯಾನ ಮಾಡಿದರೆ ಮಗಜದ ಬ್ರೈನ್ ವೇವ್ಸ್ ಫ್ರೀಕ್ವೆನ್ಸಿ ಉನ್ನತ ಮಟ್ಟಕ್ಕೆ ಹೋಗುತ್ತದೆ. ನಾದ ಬಿಂದು ಪರಿಕಲ್ಪನೆಯು ಇಲ್ಲಿ ಸ್ಪಷ್ಟವಾಗಿ ಅನುಭವಿಸಲು ಸಾಧ್ಯ. ಇದೇ ಕಾರಣಕ್ಕೆ ಶಕ್ತಿಪಾತ, ತಂತ್ರಮಾರ್ಗ ಮತ್ತು ಯೋಗ ಸಾಧನೆ ಇಲ್ಲಿಯೇ ಹೆಚ್ಚು ಫಲ ನೀಡುತ್ತದೆ.
ಅರುಣಾಚಲಂ ಕೇವಲ ಒಂದು ಪರ್ವತವಲ್ಲ, ಅದು ಶಿವನ ಪ್ರತ್ಯಕ್ಷ ರೂಪ. ಇಲ್ಲಿ ತಪಸ್ಸು ಮಾಡಿದರೆ ಜ್ಞಾನ ಉಗಮಿಸುತ್ತದೆ, ಪಾಪಕ್ಷಯ ಆಗುತ್ತದೆ, ಮೋಕ್ಷ ದರ್ಶನವಾಗುತ್ತದೆ. ನೀವು ಈ ಪವಿತ್ರ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೀರಾ? ಇನ್ನು ಮುಂದೆ ಭೇಟಿ ಮಾಡುವ ಯೋಜನೆ ಇದೆಯಾ? ಕಾಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತೆ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ ಚಾನಲ್ ನೋಡುತ್ತಿರಿ. ನಿಮ್ಮನ್ನು ತಕ್ಷಣವೇ ಮತ್ತೊಂದು ಆಧ್ಯಾತ್ಮಿಕ ಪ್ರಯಾಣಕ್ಕೆ ಕರೆಯುತ್ತಿರುವೆವು. Shivoham, Shivoham.